ಮಿತ್ರರೇ, ನಿಮಗೆ ಗೊತ್ತಿದೆಯಾ ಗೋಮಾತೆ ಸಮಸ್ತ ಸ್ತ್ರೀಯರಿಗೆ ಯಾವ ಶಾಪವನ್ನು ನೀಡಿದ್ದಾರೆ? ಅದರ ಕಾರಣದಿಂದ ಇಂದಿಗೂ ಸಮಸ್ತ ಸ್ತ್ರೀ ಜಾತಿಯು ಶಾಪವನ್ನು ಅನುಭವಿಸುತ್ತಿದೆ. ಗೋಮಾತೆಯ ಒಂದು ಅಂತಹ ಶಾಪವನ್ನು ತಪ್ಪಿಸಲಾಗಲಿಲ್ಲ. ಒಂದು ಕಾಲದಲ್ಲಿ ಭಗವಾನ್ ಶ್ರೀಕೃಷ್ಣ ತಮ್ಮ ರಾಜ್ಯದ ಗದ್ದುಗೆ ಆಸೀನರಾಗಿದ್ದರು. ಆಗ ನಾರದ ಮುನಿದೇವ ಅವರ ಬಳಿಗೆ ಬಂದು ಹೇಳುತ್ತಾರೆ, ಹೇ ಪ್ರಭು, ನಾನು ಇತ್ತೀಚೆಗೆ ಭೂಮಿಯಲ್ಲಿ ಸಂಚರಿಸುತ್ತಿದ್ದಾಗ ಒಬ್ಬ ಸ್ತ್ರೀಯು ನನ್ನನ್ನು ಕೇಳಿದಳು. ಪೂರ್ವಕಾಲದಲ್ಲಿ ಸ್ತ್ರೀಯರ ಮಕ್ಕಳು ಹುಟ್ಟಿದ ಕೂಡಲೇ ನಡೆಯುತ್ತಿದ್ದರು. ಆದರೆ ಈಗ ಏಕೆ ಇಲ್ಲ? ನನಗೆ ಈ ಪ್ರಶ್ನೆಗೆ ಉತ್ತರ ತಿಳಿದಿರಲಿಲ್ಲ, ಹಾಗಾಗಿ ನಿಮ್ಮ ಬಳಿಗೆ ಬಂದಿದ್ದೇನೆ, ದಯವಿಟ್ಟು ಉತ್ತರಿಸಿ. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ನಾರದ ಮುನಿ, ನಿನ್ನ ಪ್ರಶ್ನೆ ಸಮಸ್ತ ಸ್ತ್ರೀ ಜಾತಿಗೆ ಬಹಳ ಮುಖ್ಯವಾಗಿದೆ. ನೀನು ಈ ಪ್ರಶ್ನೆಯ ಉತ್ತರವನ್ನು ತಿಳಿಯಲು ಬಯಸಿದರೆ ನಾನು ಒಂದು ಕಥೆಯನ್ನು ಹೇಳುತ್ತೇನೆ. ಆ ಕಥೆಯ ಮೂಲಕ ನೀನು ಈ ಪ್ರಶ್ನೆಯ ಉತ್ತರವನ್ನು ತಿಳಿಯುವಿ. ನಾರದ ಮುನಿ ದೇವ ಹೇಳುತ್ತಾರೆ, ಪ್ರಭು, ನಾನು ಈ ಕಥೆಯನ್ನು ಪೂರ್ತಿಯಾಗಿ ಕೇಳುತ್ತೇನೆ, ದಯವಿಟ್ಟು ಕಥೆಯನ್ನು ಹೇಳಿ. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ನಾರದ ಮುನಿ, ಒಂದು ನಗರದಲ್ಲಿ ರಾಮಚಂದ್ರ ಎಂಬ ವ್ಯಕ್ತಿ ವಾಸವಾಗಿದ್ದನು. ರಾಮಚಂದ್ರ ಸ್ವಾರ್ಥಿ ವ್ಯಕ್ತಿಯಾಗಿದ್ದನು. ಅವನ ಬಳಿ ಒಂದು ಗೋವು ಇತ್ತು. ಆ ಗೋವು ಹಾಲು ಕೊಡುತ್ತಿತ್ತು. ರಾಮಚಂದ್ರ ಆ ಗೋವಿಗೆ ಹಸಿರು ಮೇವು ತಿನ್ನಿಸಿ ಹಾಲನ್ನು ಕರೆದು ಅದನ್ನು ಮಾರಾಟ ಮಾಡುತ್ತಿದ್ದನು. ಅವನು ಸ್ವತಃ ಹಾಲನ್ನು ಕುಡಿಯುತ್ತಿದ್ದನು ಮತ್ತು ತನ್ನ ಕುಟುಂಬಕ್ಕೂ ಕುಡಿಯಲು ಕೊಡುತ್ತಿದ್ದನು. ಗೋವಿನ ಹಾಲಿನಿಂದಲೇ ರಾಮಚಂದ್ರ ತನ್ನ ಮನೆಯನ್ನು ನಡೆಸುತ್ತಿದ್ದನು. ಕೆಲವು ದಿನಗಳ ನಂತರ ರಾಮಚಂದ್ರನ ಗೋವು ಹಾಲು ಕೊಡುವುದನ್ನು ನಿಲ್ಲಿಸಿತು. ಗೋವು ಹಾಲು ಕೊಡುವುದನ್ನು ನಿಲ್ಲಿಸಿದ ತಕ್ಷಣ ರಾಮಚಂದ್ರ ಆ ಗೋವಿಗೆ ಮೇವು ಹಾಕುವುದನ್ನು ನಿಲ್ಲಿಸಿದನು. ಒಂದು ದಿನ ರಾಮಚಂದ್ರ ಆ ಗೋವಿಗೆ ಬಹಳ ಹೊಡೆದನು ಮತ್ತು ಅದನ್ನು ಮನೆಯಿಂದ ಹೊರಗೆ ಕಾಡಿಗೆ ಬಿಟ್ಟುಬಿಟ್ಟನು. ಆ ಗೋವು ಬಡವಾಗಿ ಕಾಡಿನಲ್ಲಿ ಅಲ್ಲಿ ಇಲ್ಲಿ ತಿರುಗಾಡುತ್ತಿತ್ತು. ಒಂದು ದಿನ ಅದು ಕಾಡಿನಲ್ಲಿರುವ ಒಂದು ದೇವಾಲಯದ ಬಳಿಗೆ ಹೋಯಿತು ಮತ್ತು ಭಗವಂತನನ್ನು ಪ್ರಾರ್ಥಿಸುತ್ತಾ ಹೇಳಿತು, ಹೇ ಭಗವಂತ, ನನ್ನನ್ನು ಗೋವಿನ ಜನ್ಮದಲ್ಲಿ ಇಟ್ಟು ನನ್ನೊಂದಿಗೆ ಎಷ್ಟು ಕೆಟ್ಟ ಕೆಲಸ ಮಾಡಿದ್ದಾನೆ. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ನಾರದ ಮುನಿ, ಆ ಗೋವು ಹೇಳುತ್ತದೆ, ನೀವು ಎಂಬತ್ನಾಲ್ಕು ಲಕ್ಷ ಜನ್ಮಗಳಲ್ಲಿ ಅತ್ಯುತ್ತಮವಾದ ಮಾನವ ಜನ್ಮವನ್ನು ಎಷ್ಟು ಪಾಪ ಮತ್ತು ಅನುಚಿತ ಕೆಲಸಗಳನ್ನು ಮಾಡುತ್ತದೆ ಎಂದು ನೋಡಿ. ಆ ಗೋವು ಮುಂದುವರಿದು ಹೇಳುತ್ತದೆ, ನಾನು ಹಾಲು ಕೊಡುತ್ತಿದ್ದಾಗ ಅವನು ನನ್ನನ್ನು ಮನೆಯಲ್ಲಿಟ್ಟು ಹಸಿರು ಮೇವು ತಿನ್ನಿಸುತ್ತಿದ್ದನು. ನಾನು ಹಾಲು ಕೊಡುವುದನ್ನು ನಿಲ್ಲಿಸಿದ ತಕ್ಷಣ ಅವನು ನನಗೆ ಮೇವು ಕೊಡುವುದನ್ನು ನಿಲ್ಲಿಸಿದನು. ಅಷ್ಟೇ ಅಲ್ಲ, ಅವನು ನನ್ನನ್ನು ಮನೆಯಿಂದಲೇ ಹೊರಗೆ ಹಾಕಿದನು. ಈಗ ನಾನು ಇಲ್ಲಿ ಇಲ್ಲಿ ಅಲೆದಾಡುತ್ತಿದ್ದೇನೆ. ಕಾಡಿನಲ್ಲಿ ಮೇವು ತಿಂದು ನನ್ನ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದೇನೆ. ನೀವು ಸೃಷ್ಟಿಸಿದ ಅತ್ಯುತ್ತಮ ಜನ್ಮ ಎಷ್ಟು ಸ್ವಾರ್ಥಿ ಮತ್ತು ದುರಾಸೆಯಾಗಿದೆ. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ನಾರದ ಮುನಿ, ಸಮಯ ಕ್ರಮೇಣ ಸಾಗುತ್ತಿತ್ತು. ಆ ಗೋವು ಅಲ್ಲಿ ಇಲ್ಲಿ ಅಲೆದಾಡುತ್ತಿತ್ತು. ರಾಮಚಂದ್ರನ ಮನೆಯ ಬಳಿಗೆ ಬಂದಾಗಲೆಲ್ಲ ರಾಮಚಂದ್ರ ಲಾಟಿಯನ್ನು ಹಿಡಿದುಕೊಂಡು ಆ ಗೋವನ್ನು ಕಾಡಿಗೆ ಓಡಿಸುತ್ತಿದ್ದನು. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ನಾರದ ಮುನಿ, ಕ್ರಮೇಣ ಆ ಗೋವು ಗರ್ಭಿಣಿಯಾಯಿತು. ಮೂರು ನಾಲ್ಕು ತಿಂಗಳ ಗರ್ಭವಾದಾಗ ಅದೇ ಕಾಡಿನಲ್ಲಿ ಒಬ್ಬ ಸ್ತ್ರೀ ಹಾದು ಹೋಗುತ್ತಿದ್ದಳು. ಆ ಸ್ತ್ರೀ ಆ ಗೋವನ್ನು ನೋಡಿ, ಈ ಗೋವು ಗರ್ಭಿಣಿಯಾಗಿದೆ, ನಾನು ಈ ಗೋವನ್ನು ಸಾಕಿಕೊಳ್ಳುತ್ತೇನೆ, ಅದರ ಮಗು ಹುಟ್ಟಿದ ಮೇಲೆ ಅದು ನನಗೆ ಹಾಲು ಕೊಡುತ್ತದೆ, ನಾನು ಆ ಹಾಲನ್ನು ನಾನು ಕುಡಿಯುತ್ತೇನೆ ಮತ್ತು ನನ್ನ ಕುಟುಂಬಕ್ಕೂ ಕೊಡುತ್ತೇನೆ, ಅದನ್ನು ಮಾರಾಟ ಮಾಡುತ್ತೇನೆ ಎಂದು ಯೋಚಿಸಿದಳು. ಆದರೆ ಆ ಸ್ತ್ರೀ ಆ ಗೋವನ್ನು ಹಿಡಿಯಲು ತನ್ನ ಗಂಡನನ್ನು ಕರೆಸಲು ಹೋದಾಗ ಆ ಗೋವು ಅಲ್ಲಿಂದ ಹೋಗಿಬಿಟ್ಟಿತು. ಕ್ರಮೇಣ ಸಮಯ ಕಳೆದು ಹೋಯಿತು. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ನಾರದ ಮುನಿ, ಆ ಗೋವಿಗೆ ಪ್ರಸವವಾಗುವ ಸಮಯ ಸಮೀಪಿಸಿದಾಗ ಅದು ಒಂಟಿಯಾಗಿ ಕಾಡಿನಲ್ಲಿ ಸುರಕ್ಷಿತ ಸ್ಥಳವನ್ನು ಕಂಡುಕೊಂಡು ಮರಿಯನ್ನು ಹೆತ್ತಿತು. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ನಾರದ ಮುನಿ, ಪ್ರಸವವಾದ ಕೆಲವು ಸಮಯದ ನಂತರ ಅದೇ ಸ್ತ್ರೀ ಕಾಡಿಗೆ ಹುಲ್ಲು ಕಡಿಯಲು ಹೋದಳು. ದೂರದಿಂದ ಒಂದು ಗೋವು ಮರಿಯನ್ನು ಹೆತ್ತಿರುವುದನ್ನು ನೋಡಿದಳು. ಆ ಸ್ತ್ರೀ ಅದರ ಬಳಿಗೆ ಹೋಗಿ ಗಮನಿಸಿ, ಇದು ಅದೇ ಗೋವು, ಇದು ಮರಿಯನ್ನು ಹೆತ್ತಿದೆ, ಒಳ್ಳೆಯದಾಯಿತು ಎಂದು ಯೋಚಿಸಿದಳು. ಆ ಸ್ತ್ರೀ ಆ ಗೋವನ್ನು ಹಿಡಿದುಕೊಂಡು ತನ್ನ ಮನೆಗೆ ಕೊಂಡೊಯ್ಯಲು ತನ್ನ ಗಂಡನನ್ನು ಕರೆಸಲು ಹೋದಾಗ ಆ ಗೋವು ಆ ಸ್ತ್ರೀಗೆ ಹೇಳಿತು, ಸಹೋದರಿ, ನನ್ನ ಮೇಲೆ ಕರುಣೆ ತೋರಿ, ಈ ಮರಿ ಹಿಂದೆ ಬಿದ್ದಿದೆ, ಅದನ್ನು ತೆಗೆದುಕೊಂಡು ನನ್ನ ಕುತ್ತಿಗೆ ಮೇಲೆ ಇಟ್ಟು ಬಿಡು. ನಾನು ನನ್ನ ಮರಿಯನ್ನು ಸುರಕ್ಷಿತ ಸ್ಥಳಕ್ಕೆ ಕೊಂಡೊಯ್ಯುತ್ತೇನೆ, ಏಕೆಂದರೆ ಈ ಮರಿ ಎಂಟು ತಿಂಗಳ ನಂತರ ನಡೆಯಲು ಸಾಧ್ಯವಾಗುತ್ತದೆ. ಎಂಟು ತಿಂಗಳ ನಂತರ ಅದು ತನ್ನ ಕಾಲಿನ ಮೇಲೆ ನಿಲ್ಲುತ್ತದೆ. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ನಾರದ ಮುನಿ, ಅದನ್ನು ಕೇಳಿದ ಆ ಸ್ತ್ರೀ ಬಹಳ ಜೋರಾಗಿ ನಗುತ್ತಾ ಹೇಳಿದಳು, ನಿನ್ನ ಮರಿ ಎಷ್ಟು ಕೊಳಕಾಗಿದೆ, ಅಷ್ಟು ಕೊಳಕಿನಲ್ಲಿ ಬಿದ್ದಿದೆ. ನಿನ್ನ ಮರಿಯನ್ನು ತೆಗೆದುಕೊಂಡು ನಿನ್ನ ಭುಜದ ಮೇಲೆ ಇಡುವುದೇಕೆ? ನಾನು ನಿನ್ನ ಮೇಲೆ ಈ ದಯೆ ಮಾಡುವುದೇಕೆ? ಆ ಸ್ತ್ರೀ ಆ ಗೋವಿನ ಮೋಜು ಮಾಡಿದಾಗ ಆ ಗೋವು ಬಹಳ ದುಃಖಿತಳಾಗಿ ಶಾಪವನ್ನು ನೀಡಿದಳು. ಅವಳು ಶಾಪ ನೀಡುತ್ತಾ ಹೇಳಿದಳು, ನೀನು ಹೋಗು, ಇಂದು ನಿನ್ನ ಮಗು ಹುಟ್ಟಿದ ಕೂಡಲೇ ನಡೆಯುತ್ತದೆ. ಆದರೆ ಇಂದು ನಾನು ನಿನ್ನನ್ನು ಶಪಿಸುತ್ತೇನೆ. ನಿನ್ನ ಮಗು ಹುಟ್ಟಿದ ನಂತರ ಹತ್ತು ತಿಂಗಳ ನಂತರವೇ ತನ್ನ ಕಾಲಿನ ಮೇಲೆ ನಿಲ್ಲುತ್ತದೆ. ಆದರೆ ಈ ನನ್ನ ಮಗು ಇಂದು ನಡೆಯಲು ಸಾಧ್ಯವಿಲ್ಲ. ಆದರೆ ಇಂದಿನಿಂದ ನಂತರ ಹುಟ್ಟುವ ಮರಿಗಳು ಬಹಳ ಬೇಗ ತಮ್ಮ ಕಾಲಿನ ಮೇಲೆ ನಿಲ್ಲುತ್ತವೆ. ಶ್ರೀಕೃಷ್ಣ ಹೇಳುತ್ತಾರೆ, ಹೇ ನಾರದ ಮುನಿ, ಈ ಶಾಪದ ಕಾರಣದಿಂದ ಸ್ತ್ರೀಯರ ಮಕ್ಕಳು ಹುಟ್ಟಿದ ಕೂಡಲೇ ನಡೆಯುವುದಿಲ್ಲ. ಸತ್ಯಯುಗದಲ್ಲಿ ಸುಖದೇವ ಮತ್ತು ವೇದವ್ಯಾಸ ಹುಟ್ಟಿದ ಕೂಡಲೇ ನಡೆದಿದ್ದರು. ಆದರೆ ಕಲಿಯುಗದಲ್ಲಿ ಅದು ಸಾಧ್ಯವಿಲ್ಲ. ಕಲಿಯುಗದಲ್ಲಿ ಮಕ್ಕಳು ತಮ್ಮ ಕಾಲಿನ ಮೇಲೆ ನಿಲ್ಲಲು ಕನಿಷ್ಠ ಹತ್ತು ತಿಂಗಳು ಬೇಕಾಗುತ್ತದೆ. ಇದಕ್ಕೆ ಕಾರಣ ಗೋವು ನೀಡಿದ ಶಾಪವೇ. ಗೋವಿನ ಶಾಪದ ಕಾರಣದಿಂದಲೇ ಎಲ್ಲ ಪ್ರಾಣಿ ಪಕ್ಷಿಗಳ ಮಕ್ಕಳು ಹುಟ್ಟಿದ ಕೂಡಲೇ ನಡೆಯುತ್ತವೆ. ಆದರೆ ಸ್ತ್ರೀಯರ ಮಕ್ಕಳ ಮೇಲೆ ಇದಕ್ಕೆ ವಿರುದ್ಧ ಪರಿಣಾಮ ಬಿದ್ದಿದೆ. ಹುಟ್ಟಿದ ಕೂಡಲೇ ಸ್ತ್ರೀಯರ ಮಕ್ಕಳು ನಡೆಯಲು ಸಾಧ್ಯವಾಗುವುದಿಲ್ಲ. ಒಬ್ಬ ಸ್ತ್ರೀಯ ತಪ್ಪಿನಿಂದ ಇಂದು ಸಮಸ್ತ ಮಹಿಳೆಯರು ಶಾಪದ ಪರಿಣಾಮವನ್ನು ಅನುಭವಿಸುತ್ತಿದ್ದಾರೆ. ಮಿತ್ರರೇ, ನಿಮ್ಮ ಈ ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.